ನಮಸ್ಕಾರ, ನನ್ನ ಹೆಸರು ಸಪ್ನಾ ಅಂತ. ಪೂರ್ವಿ ಮೇಡಮ್ ಅವ್ರು ಪ್ರತಿ ವರ್ಷ ನಡೆಸೋ ನವರಾತ್ರಿ ಧ್ಯಾನ ಶಿಬಿರಲ್ಲಿ 2-3 ವರ್ಷ ಪಾರ್ಟಿಸಿಪೇಟ್ ಮಾಡಿದ್ದೀನಿ. ಈ ಶಿಬಿರಗಳನ್ನು ಸತ್ಸಂಗ ಅಂದರೆ ತಪ್ಪಾಗಲ್ಲ. ಮನೇಲಿ ನಡೆಯುವ ದೇವಿಯ ಆರಾಧನೆ ಜೊತೆ ಈ ಸತ್ಸಂಗಲ್ಲಿ ಪಾರ್ಟಿಸಿಪೇಟ್ ಮಾಡೋದು ನನ್ನ ಸಾಧನೆ ಒಂದು ಅಂಗ ಅಂದ್ಕೊಂಡು ನಾನು ಪ್ರತಿ ವರ್ಷ ಪಾರ್ಟಿಸಿಪೇಟ್ ಮಾಡ್ತೀನಿ. ಈ ಹಬ್ಬ ಆಚರಿಸುವಾಗಿರುವ ಎಂಥೂಸಿಯಾಸಮ್, ಭಕ್ತಿ, ಸರೆಂಡರ್, ಫೇತ್ ಎಲ್ಲ ಇಮೋಷನ್ಸ್ನೂ ಈ ಸತ್ಸಂಗ ಇನ್ನೂ ಹೆಚ್ಚು ಮಾಡುತ್ತೆ. ಈ ದೇವಿದು ಪ್ರತಿದಿನದ ರೂಪ, ಅದರ ಮಹತ್ವ, ಅದರ ಗುಣಗಳನ್ನು ತಿಳಿಸ್ಕೊಡ್ತಾರೆ. ಪ್ಲಸ್ ಅದನ್ನು ನಮ್ಮ ಡೈಲಿ ಲೈಫಿಗೆ ಹೇಗೆ ಅಡಾಪ್ಟ್ ಮಾಡ್ಕೊಳ್ಳೋದು ಅಂತೂ ಹೊಸ ಹೊಸ ರೀತಿಲಿ ಹೇಳಿಕೊಡ್ತಾನೆ ಇರ್ತಾರೆ. ಹೀಗೆಲ್ಲರೂ ಒಟ್ಟಿಗೆ ದೇವಿ ವಿಚಾರನ ತಿಳಿದುಕೊಳ್ತಾ ದೇವಿ ಧ್ಯಾನದಲ್ಲಿ ಮಗ್ನ ಆಗೋದು ತುಂಬ ಖುಷಿ ಕೊಡುತ್ತೆ. ಹೋದ ವರ್ಷ ಮ್ಯಾಮ್ ಒಂದು ಬಿಳಿ ಆನೆ ಅಂತ ಧ್ಯಾನ ಮಾಡಿಸಿದ್ರು. ಅದು ಇವತ್ತಿಗೂ ನೆನಪಿಸ್ಕೊತೀನಿ, ತುಂಬ ಚೆನ್ನಾಗಿತ್ತು. ಹೀಗೆ ಒಟ್ಟಿನಲ್ಲಿ ಈ ಸತ್ಸಂಗ ತುಂಬ ಸಾರ್ಥಕತೆ ಫೀಲಿಂಗ್ ಕೊಡುತ್ತೆ. ಪೂರ್ವಿ ಮೇಡಮ್ಗೆ, ಸಮೃದ್ಧಿ ಟೀಮ್ಗೆ ಪ್ರತಿ ವರ್ಷ ಇದನ್ನು ನಡೆಸ್ಕೊಡ್ತಾ ಇರೋದಕ್ಕೆ ತುಂಬ ತುಂಬ thanks.